ಹಾಯ್, ಹೆಲೋ, ನಮಸ್ತೆ ವೀಕ್ಷಕರೇ, Swachh Bharath Abhiyan ಕಾರ್ಯಕ್ರಮಕ್ಕೆ ಸ್ವಾಗತ. ಪ್ರತಿಯೊಂದು ಸಂಚಿಕೆಯಲ್ಲೂ ನಾವು ನಿಮಗೆ ಒಂದೊಂದು ಭಾಗದ ಸ್ವಚ್ಛ ಭಾರತ ಅಭಿಯಾನದ ಕುರಿತು ಹೇಳ್ತಿದ್ವಿ. ಇವತ್ತು ನಮ್ಮ ನಡೆ ಸ್ವಚ್ಛತೆಯ ಕಡೆಗೆ ಅಂತಿರೋ ಸ್ಫೂರ್ತಿದಾಯಕ ಕಾರ್ಯಕ್ರಮದ ಕುರಿತು ಹೇಳ್ತೀವಿ. ಪ್ರಗತಿಯತ್ತ ಸಾಗ್ತಿರೋ ದೇಶ ನಮ್ಮದು. ಇಲ್ಲಿ ಹಲವಾರು ಸಂಸ್ಕೃತಿ ಮತ್ತು ಆಚರಣೆಗಳು ರೂಢಿಯಲ್ಲಿವೆ. ಇವುಗಳ ಮಧ್ಯ ಅಭಿವೃದ್ಧಿಯೆಡೆಗೆ ಸಾಗಲು ದಿನಕ್ಕೊಂದು ಆದೇಶಗಳು ಹೊರಬೀಳ್ತಿವೆ. ಇದರಲ್ಲಿ Swachh Bharath Abhiyan ಸಹ ಒಂದು. ಈ ಅಭಿಯಾನವನ್ನ ಬೆಂಗಳೂರಿನ ಜೆಪಿ ನಗರದ ಕಂಪನಿಯ ಉದ್ಯೋಗಿಗಳು ಹಾಗೂ ಸಾರ್ವಜನಿಕರು ಹೇಗೆ ಯಶಸ್ವಿಯನ್ನಗೊಳಿಸಿದ್ದಾರೆ ಅನ್ನೋದನ್ನ ಹೇಳ್ತೀವಿ ನೋಡಿ.
ಭಾರತ ಹಲವಾರು ಸಂಸ್ಕೃತಿಗಳು ಮತ್ತು ಆಚರಣೆಗಳನ್ನು ಅನುಸರಿಸುತ್ತಿರುವಂತಹ ದೇಶ. ಇಂತಹ ದೇಶದಲ್ಲಿ ದಿನಕ್ಕೊಂದು ಆದೇಶಗಳು ಹೊರಬೀಳಬಹುದು. ಹೀಗೆ ಬಂದ ಕೆಲವಷ್ಟು ಆದೇಶಗಳು ನಮ್ಮ ಭಾರತದ ಅಭಿವೃದ್ಧಿಗೆ ಪೂರಕವಾಗಬಹುದು. ಅಂತಹ ಒಂದು ಪೂರಕವಾದ ಅಂಶವೇ ಮಾನ್ಯ ನರೇಂದ್ರ ಮೋದಿಯವರ Swachh Bharath Abhiyan. ಪ್ರಧಾನಮಂತ್ರಿಗಳ ಈ ಅಭಿಯಾನ ಯಾವ ಮಟ್ಟಿಗೆ ಫಲ ನೀಡಿದೆ ಎಂದರೆ, ಪಟ್ಟಣಗಳಲ್ಲಷ್ಟೇ ಅಲ್ಲದೆ ಹಳ್ಳಿಗಳಲ್ಲೂ ಕೂಡ ಹಲವಾರು ಜನ ಈ ಯೋಜನೆಯನ್ನು ಜಾರಿಗೆ ತರುತ್ತಿದ್ದಾರೆ. ಅದರಲ್ಲೂ ಬೆಂಗಳೂರಿನಂತಹ ಕಾಸ್ಮೋಪೊಲಿಟನ್ ಸಿಟಿಯಲ್ಲಿ ಜನ ದಿನಕ್ಕೊಂದು ರೀತಿಯ ಸ್ವಚ್ಛತಾ ಮಾರ್ಗಗಳನ್ನು ಕಂಡುಕೊಳ್ಳುತ್ತಿದ್ದಾರೆ. ಅಂತಹ ಸ್ವಚ್ಛತಾ ಮಾರ್ಗಗಳು ಪುಟ್ಟ ಮಕ್ಕಳಿಂದ ವೃದ್ಧರವರೆಗೂ ಎಲ್ಲರನ್ನೂ ಆಕರ್ಷಿಸಿರುವುದು ಗಮನಾರ್ಹ. ಅಂತಹ ಒಂದು ವಿನೂತನ ವಿಧಾನವೇ ಪ್ಲಾಗಿಂಗ್. ಈ ಪ್ಲಾಗಿಂಗ್ ಒಂದು ಸ್ವೀಡಿಷ್ ಪದವಾಗಿದ್ದು, ಇದರರ್ಥ ಕ್ಲೀನ್ ವೈಟ್ ಜಾಗಿಂಗ್ ಎಂದು.
ನಮಸ್ಕಾರ ಬೆಂಗಳೂರು. ಇವತ್ತು ಬೆಳಗ್ಗೆ ಇಲ್ಲಿ ಆರ್ ಬಿ ಐ ಲೇಔಟ್ಗೆ ನಾವೆಲ್ಲರೂ ಬಂದಿದ್ದೀವಿ. ಏನಕ್ಕೆ ಬಂದಿದ್ದೀವಿ ಅಂದರೆ, ಇದು ನಮ್ಮ ದೇಶದಲ್ಲಿ ನಮ್ಮ ಜವಾಬ್ದಾರಿ ಏನು ಅಂದರೆ ಅದನ್ನು ಕ್ಲೀನಾಗಿ ಇಟ್ಕೋಬೇಕು ಅಂತ. ಸ್ವಚ್ಛ ಭಾರತ ಅನ್ನೋದು ಎಲ್ಲರ ಕೆಲಸ, ಯಾರೋ ಒಬ್ರದ್ದು ಅಲ್ಲ. ಯಾಕಂದರೆ ಈ ದೇಶ ಎಲ್ಲರದು, ಮದರ್ ನೇಚರ್ ಅನ್ನೋದು ಎಲ್ಲರಿಗೂ ಮದರೇ ಅಲ್ವಾ. ಸೊ ಇವತ್ತು ಏನು ಮಾಡ್ತಾ ಇದೀವಿ ಅಂದರೆ, ಇಲ್ಲಿ R B I layout J P Nagar seventh ಫೇಸಲ್ಲಿ ಈ ಆ್ಯಂಟಿ ಪ್ಲಾಸ್ಟಿಕ್ ಡ್ರೈವ್ನ ಕ್ರಿಯೇಟ್ ಮಾಡೋಕ್ಕೆ ಪ್ಲಾಗಿಂಗ್ ಅಂತ ಒಂದು ಕಾನ್ಸೆಪ್ಟ್ನಿಂದ ಮಾಡ್ತಾ ಇದ್ವಿ. ಪ್ಲಾಗಿಂಗ್ ಬಂದು ಒಂದು ಸ್ವೀಡಿಷ್ ಟರ್ಮ್. ಅದೇನಂದರೆ ಅರ್ಥ picking up trash while jogging ಅಂತ. ಅಂದರೆ ಹೆಂಗೂ ಜಾಗ್ ಮಾಡ್ತಾ ಇರ್ತೀವಿ, ವಾಕ್ ಮಾಡ್ತಾ ಇರ್ತೀವಿ. ವಾಕ್ ಮಾಡ್ತಾ ಮಾಡ್ತಾ ಅಲ್ಲಿರೋ ಡ್ರೈ ವೇಸ್ಟ್ ಡ್ರೈ ವೇಸ್ಟ್ನ ಪಿಕ್ ಮಾಡಿಕೊಂಡು ಒಂದು ಜಾಗ್ ಬ್ಯಾಗಲ್ಲಿ ಹಾಕ್ಕೋಬೇಕು. ಡ್ರೈ ವೇಸ್ಟ್ ಏನಂದರೆ ಏನೇನು ಇರ್ಬೋದು, ಈ ಪ್ಲಾಸ್ಟಿಕ್ ರ್ಯಾಪ್ಸ್ ಹಾಕ್ಬೋದು, ಚಾಕ್ಲೇಟ್ ರ್ಯಾಪ್ಸ್, ಬಿಸ್ಕೆಟ್ ರ್ಯಾಪ್ಸ್ ಹಾಕ್ಬೋದು, ಅಥವಾ ಪೇಪರ್ ಕಪ್ಸ್ ಹಾಕ್ಬೋದು. ಇದೆಲ್ಲ ಕಮ್ಸ್ ಅಂಡರ್ ಡ್ರೈ ವೇಸ್ಟ್. ಅದನ್ನು ನಾವು ಅವೇರ್ನೆಸ್ ಕ್ರಿಯೇಟ್ ಮಾಡಿಬಿಟ್ಟು ಏರಿಯಾನ ಕ್ಲೀನ್ ಮಾಡೋಣ. ಹಿಂಗೆ ಇಲ್ಲಿಂದ ನಾವು ಕೆಲ ಕಪಲ್ ಆಫ್ ರನ್ನರ್ಸ್ ಅದೇ ನಾವೆಲ್ಲ ಸೇರಿ ಆ ಬ್ರಿಗೇಡ್ ಮಿಲಿನಿಯಂ ಸಿಗ್ನಲ್ವರೆಗೂ ಹೋಗಿ ಕವರ್ ಮಾಡ್ಕೊಂಡು ಬರ್ತೀವಿ.
ಬೆಳಗ್ಗೆ ಎಂದಿನಂತೆ ಜಾಗ್ ಮಾಡುವ ಜೊತೆಗೆ ನಮಗೆ ಕಂಡ ಡ್ರೈ ವೇಸ್ಟ್ನ ಪಿಕ್ ಮಾಡಿ, ಕಲೆಕ್ಟ್ ಮಾಡಿ.
ಪಿ ಜಿ ಶೇಟ್ ಅಂತ ನನ್ನ ಹೆಸರು. ನಾನು ಇಲ್ಲೇ ಆರ್ ಬಿ ಐ ಲೇಔಟಲ್ಲೇ ಇರ್ತೇವೆ. ನಾವು ಇಲ್ಲಿ ಈ ಸೀನಿಯರ್ ಸಿಟಿಸನ್ ಪಾರ್ಕನ್ನು ಡೈಲಿ ಮಾರ್ನಿಂಗ್, ನಮ್ಮ ಲಾಫ್ಟರ್ ಕ್ಲಬ್ ಅಂತ ಇದೆ, ಅದರಲ್ಲಿ daily morning six thirty to seven thirty ಯೋಗಾಸನ, ಎಕ್ಸರ್ಸೈಸ್ ಎಲ್ಲ ಮಾಡ್ತೇವೆ. ಈ ಪಾರ್ಕನ್ನು ಕ್ಲೀನಾಗಿ ಇಡಬೇಕಂತ ನಾವು ಈ ಕ್ಲೀನಿಂಗ್ ಪ್ರೋಗ್ರಾಮನ್ನು ಇಟ್ಕೊಂಡಿದ್ದೀವಿ. ಭಾಳ ಜನ ನಮ್ಮಲ್ಲಿ ಈ ಪಾರ್ಕನ್ನು ಯೂ ಉಪಯೋಗ ಮಾಡಿಕೊಂಡವರು ಭಾಳ ಜನ ಬಂದು ಈ ಥರ ಕ್ಲೀನ್ ಕಲೆಕ್ಟ್ ಮಾಡಿ ಇಲ್ಲಿ ನಾವು ಕಲೆಕ್ಟ್ ಮಾಡ್ತಾ ಮಾಡ್ತಾ ಇದ್ದೀವಿ. ಮತ್ತು ಈ ಪ್ಲಾಸ್ಟಿಕ್ ಫ್ರೀ ಅಂತ, ಪ್ಲಾಸ್ಟಿಕ್ ಎಲ್ಲೂ ಕೂಡ ಇರಬಾರ್ದು, ಪ್ಲಾಸ್ಟಿಕ್ ಪ್ಲಾಸ್ಟಿಕ್ಕಿಂದ ಭಾಳ ತೊಂದರೆ ಆಗತ್ತೆ ಅಂತ ಪ್ಲಸ್ ನಾವು ಪ್ಲಾಸ್ಟಿಕ್ಕನ್ನು ಕ್ಲೀನ್ ಮಾಡ್ತಾ ಇದ್ದೀವಿ. ಪ್ಲಾಸ್ಟಿಕ್ಕನ್ನು ಕಲೆಕ್ಟ್ ಮಾಡಿ ಇಲ್ಲಿ ಹಾಕಿದ್ದೀವಿ.
ಈ ರೀತಿ ಆರಂಭವಾದ ಜಾಗಿಂಗ್ಗೆ ಒಂದು ನಿರ್ದಿಷ್ಟ ಗುರಿ ಇರುತ್ತೆ. ಆ ಗುರಿ ತಲುಪೋದು ಅಂದಿನ ಉದ್ದೇಶವಾಗಿರುತ್ತೆ. ಬೆಳಗ್ಗೆ ಒಂದೆಡೆಯಿಂದ ಆರಂಭವಾದರೆ ನಿರ್ದಿಷ್ಟ ಗುರಿಯವರೆಗೂ ಸಾಗುವ ದಾರಿಯಲ್ಲಿ ಸಿಕ್ಕ ಸಿಕ್ಕ ಎಲ್ಲಾ ಕಸವೂ ಫುಲ್ ಕ್ಲೀನ್. ಈ ಕ್ಲೀನಿಂಗ್ ಅಭಿಯಾನದ ಇನ್ನೊಂದು ಸ್ಪೆಷಲ್ ಅಂದ್ರೆ ಈ ಸ್ಮಾರ್ಟ್ ಕ್ಲೀನಿಂಗ್ನಲ್ಲಿ I T B T ಮಂದಿ ಸಹ ಭಾಗಿಯಾಗೋದು. ಯಾವಾಗಲೂ ವೀಕೆಂಡ್ ಬಂದ್ರೆ ಔಟಿಂಗ್ ಅಂತ ಇದ್ದ ಮಂದಿ ಇಂದು ಇಂತಹ ಕೆಲಸಗಳಲ್ಲಿ ಪಾಲ್ಗೊಳ್ತಾ ಇರೋದು ನಿಜಕ್ಕೂ ಖುಷಿ ತರೋ ವಿಷಯನೇ.
ನನ್ನ ಹೆಸರು ಶಿವಣ್ಣ ಅಂತ. ನಾನು ಇದೇ ಏರಿಯಾದಲ್ಲಿ ವಾಸ ಮಾಡ್ತಾಯಿದ್ದೀನಿ. ಬಟ್ ನಾನು ವರ್ಕ್ ಮಾಡ್ತಾ ಇರೋದು ಬಂದು ನಾನು ಸಾಫ್ಟ್ವೇರ್ ಕಂಪ್ನಿಲಿ ವರ್ಕ್ ಮಾಡ್ತಿದ್ದೀನಿ. ಬಟ್ ನನಗೆ ಏನಂತಂದರೆ ಡೈಲಿ ಬೆಳಗ್ಗೆ ಸಂಜೆ ಬರುತ್ತೆ, ಪ್ರತಿ ದಿವಸ ಇಷ್ಟು ಪಬ್ಲಿಕ್ ಕ್ರೌಡ್ ಇರುತ್ತೆ. ಆದರೆ ತುಂಬ ಗಲೀಜನ್ನು ಇಲ್ಲಿ ಮಾಡ್ತಾಯಿದ್ದಾರೆ. ಯಾರೂ ಇದೇ ರೀತಿ ಮಾಡ್ತಾಯಿಲ್ಲ. ನಾವೊಂದು ಪ್ರೋಗ್ರಾಮ್ ಹಮ್ಮಿಕೊಂಡಿದ್ದೀವಿ. ಪ್ರತಿ ವಾರ ಬಂದು ಈ ಥರ ಡ್ರೈನೆಲ್ಲ ಪಿಕಪ್ ಮಾಡಿ ಥ್ರೋ ಮಾಡೋ ಅಂಥ ಕೆಲಸ ಮಾಡ್ತಾಯಿದ್ದೀವಿ. ಎಲ್ಲರೂ ಈ ರೀತಿ ಕೋಆಪ್ರೇಟಿವ್ ಮಾಡಬೇಕಂತ ನಾನು ಎಲ್ಲ ಪಬ್ಲಿಕಲ್ಲೂ ಕಳಕಳಿಯಿಂದ ಕೇಳ್ಕೊಳ್ಳೋದಿಷ್ಟೇ. ಇದು ಸ್ವಚ್ಛ ಭಾರತ ಕಡೆಯಿಂದ ಒಂದು ಅಭಿಯಾನವನ್ನು ಇಟ್ಕೊಂಡು ನಾವು ಎವ್ರಿ ವೀಕಲ್ಲಿ ಈ ರೀತಿ ಕ್ಲೀನ್ ಮಾಡ್ತಾಯಿದ್ದೀವಿ.
ಇದೇ ರೀತಿ ಎಲ್ಲರೂ ಪಬ್ಲಿಕಲ್ಲಿ ಕೋಆಪ್ರೇಟ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. Clean and neat and very best ಅಂತ ಹೇಳ್ಬಿಟ್ಟು ನಾನು ಇದು ಎರಡು ಮಾತು ಮುಗಿಸ್ತಾ ಇದ್ದೀನಿ. ಎಲ್ಲರೂ ಕೋಆಪ್ರೇಟಿವ್ ಮಾಡಿದ್ರೆ ಇದು ಖಂಡಿತ ಕ್ಲೀನಾಗಿರಬೇಕು. ಈ ಪೇಪರ್ ಅಂತಂದು ದನಗಳು ಮನಿ ಮನುಷ್ಯಗೆ ಹಾನಿ ಆಗ್ತಿದೆ, ದನಗಳಿಗೆ ಹಾನಿ ಆಗ್ತಿದೆ. ಮೇಯ್ನ್ ಬಂದು ಗೋವುಗಳು ತಿಂದು ಸಾಯ್ತಾ ಇರೋದೊಂದು ನಾವು ಕಂಡಿರ್ತೀವಿ. ಅದರಿಂದ ಎಲ್ಲ ರೀತಿಯಲ್ಲಿ ಎಲ್ಲರೂ ಸಹಕರಿಸ್ಬೇಕಾಗಿ ವಿನಂತಿ ಮಾಡ್ತೀವಿ. ಯಾಕಂದರೆ ಎಲ್ಲ ಯೂಸ್ ಮಾಡೋ ಅಂಥದ್ದು, ನೂರಾರು ಜನ ಯೂಸ್ ಮಾ ಯೂಸ್ ಮಾಡೋಂಥ ಪಬ್ಲಿಕೇಶನ್ನ ಈ ಥರ ಗಲೀಜು ಇಟ್ಕೊಳ್ಬಾರ್ದು. ಯಾಕೆಂದರೆ ಎಲ್ಲರೂ ಕೇಳ್ಕೊತಾ ಇದ್ದೀನಿ, ನಾನು ಒಬ್ಬ ಮಾಡಬಾರ್ದು, ಎಲ್ಲರೂ ಇದೇ ರೀತಿ ಇಟ್ಕೊಂಡ್ರೆ ಒಂದು ಸ್ವಚ್ಛ ಭಾರತ ಅಂತ ಅಂದ್ಕೊಂಡು ನಮ್ಮ ಏನು ನಮ್ಮ ಮಹಾತ್ಮ ಗಾಂಧೀಜಿ ನಡ್ಸ್ಕೊಟ್ಟಿದ್ರೆ, ಉಳಿಸಿದ್ದಾರೆ, ಅದನ್ನು ನಾವು ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೇಕು ಅಂತ ಹೇಳ್ಬಿಟ್ಟು ನಮ್ಮೆಲ್ಲ ಜನಗಳನ್ನು ಕೇಳ್ಕೊತಾ ಇದ್ದೀನಿ.
ಇನ್ನು ಪುಟ್ಟ ಪುಟಾಣಿ ಮಕ್ಕಳು ಈ ಪ್ಲಾಗಿಂಗ್ನಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ದು ಅವುಗಳಿಗೆ ಆಟಕ್ಕೆ ಆಟದಂತೆಯೂ ಇತ್ತು, ಅಪ್ಪ ಅಮ್ಮನೊಂದಿಗೆ ಟೈಮ್ ಸ್ಪೆಂಡ್ ಮಾಡಿದ ಖುಷಿಯೂ ಇತ್ತು. ದೊಡ್ಡವರೊಂದಿಗೆ ನಾವು ಏನೋ ಮಾಡಿದ್ವಿ ಅನ್ನೋ ಹೆಮ್ಮೆ ಆ ಮಕ್ಕಳಲ್ಲಿ ಕಾಣುತ್ತಿತ್ತು. ಆ ಪುಟಾಣಿ ಮಕ್ಕಳು ಲವಲವಿಕೆಯಿಂದ ಓಡಾಡಿಕೊಂಡು ಕ್ಲೀನಿಂಗ್ ಕಾರ್ಯ ಮಾಡಿದ್ದು ಎಂತಹವರಿಗೂ ಮಾರ್ಗದರ್ಶನದಂತಿತ್ತು. ಈ ಸ್ವಚ್ಛಂದ ಅನುಭವವನ್ನ ನೀವು ಅವರ ಮಾತುಗಳಲ್ಲೇ ಕೇಳಿ ನೋಡಿ.
ನನ್ನ ಹೆಸರು ಅವನಿ ಅಂತ. ನಾನು ಸೆಕೆಂಡ್ ಸ್ಟ್ಯಾಂಡರ್ಡು. ನಾನು ಕ್ಯಾಪಿಟಲ್ ಪಬ್ಲಿಕ್ ಸ್ಕೂಲಲ್ಲಿ ಓದ್ತಾ ಇದ್ದೀನಿ.
ನನ್ನ ಹೆಸರು ಹಂಸಿನಿ. ನಾನು ಸೆಕೆಂಡ್ ಸ್ಟ್ಯಾಂಡರ್ಡ್ ಓದ್ತಾ ಇದ್ದೀನಿ. ನಾನು ಬಿ ಎನ್ ಎಮ್ ಸ್ಟೇಟ್ ಸ್ಕೂಲಲ್ಲಿ ಓದ್ತಾ ಇದ್ದೀನಿ. ಪ್ಲಾಗಿಂಗ್ ಅಂದರೆ ನಾವು ಜಾಗ್ ಮಾಡ್ತಾ ಮಾಡ್ತಾ ಕ ಅದನ್ನ ಕಸಗಳೆಲ್ಲ ಬಿದ್ದಿರೋದನ್ನ ತಗೊಂಡು ಕವರಲ್ಲಿ ಹಾಕೋಬೇಕು.
ಅಂದರೆ ಮತ್ತೆ ಮತ್ತೆ ಕಸ ಅದನ್ನು ಕವರಲ್ಲಿ ಹಾಕ್ತೀವಲ್ಲ, ಯಾಕಂದರೆ ಸಿಟಿ ಕ್ಲೀನ್ ಇರಬೇಕು.
ಯಾಕಂದರೆ ನಮ್ಮ ಸಿಟಿ ಕ್ಲೀನಾಗಿರಬೇಕು.
ಮಕ್ಕಳಲ್ಲೂ ಮೂಡಿದ ಈ ಜಾಗೃತಿ ಹಿರಿಯರಲ್ಲೂ ಮೂಡದಿರಲು ಹೇಗೆ ಸಾಧ್ಯ? ಅಂದಹಾಗೆ ವೀಕೆಂಡ್ ಪ್ರೋಗ್ರಾಂ ಆಗಿ ತಮ್ಮ ಲೈಫ್ ಸ್ಟೈಲ್ನಲ್ಲಿ ಅಳವಡಿಸಿಕೊಂಡಿರೋ ಪ್ಲಾಗ್ಮ್ಯಾನ್ಗಳೂ ಇದ್ದಾರೆ. ಕಳೆದ ಬಾರಿ ಪ್ಲಾಗರ್ಸ್ ಅಸೋಸಿಯೇಷನ್ ಮತ್ತು ಬಿಬಿಎಂಪಿ ಸಹಯೋಗದೊಂದಿಗೆ ಬೃಹತ್ ಪ್ಲಾಗಿಂಗ್ ಮ್ಯಾರಥಾನ್ ಸಹ ನಡೆದಿತ್ತಂತೆ. ಈ ರೀತಿ ನಮ್ಮ ಕಸ ನಮ್ಮ ಹೊಣೆ, ಅದು ನಮ್ಮ ಜವಾಬ್ದಾರಿ ಎಂದು ತಿಳಿದು ಕಸದ ನಿರ್ವಹಣೆಗಾಗಿ ಸರ್ಕಾರ, ಬಿಬಿಎಂಪಿ ಯಾರ ಮೇಲೂ ದೂರು ಮಾಡದೆ ತಮ್ಮ ಪಾಡಿಗೆ ತಮ್ಮ ಕರ್ತವ್ಯ ನಿರ್ವಹಿಸುತ್ತಿದ್ದಾರೆ. ಇಂತಹವರ ನಡುವೆಯೂ ಇಂದಿಗೂ ತಮ್ಮ ಜವಾಬ್ದಾರಿ ತಿಳಿಯದ ಎಷ್ಟೋ ಮಂದಿ ಬಿಬಿಎಂಪಿ ಸಿಬ್ಬಂದಿಗೆ ಇಂದಿಗೂ ತೊಂದರೆ ನೀಡುತ್ತಲೇ ಇದ್ದಾರೆ.
ನಾವು ಬೆಳಗ್ಗೆ ಆರು ಗಂಟೆಗೆ ಬರ್ತೀವಿ. ಆರು ಗಂಟೆಯಿಂದ ಮಧ್ಯಾಹ್ನ ಎರಡು ಗಂಟೆವರೆಗೂ ಮಾಡ್ತೀವಿ. ಮನೆಯವರೆಲ್ಲ ತಗೊಂಡು ಬಂದು ತಗೊಂಡು ಬಂದು ಇಲ್ಲಿ ಅಲ್ಲಿ ಅಲ್ಲಿ ಹಾಕ್ಬಿಟ್ಟು ಹೋಗ್ತಾರೆ. ಅವರೇ ಇದು ಮಾಡದಿದ್ರೆ ನಾವು ಹೆಂಗೆ ಸ್ವಚ್ಛ ಮಾಡೋದು ಹೇಳಿ? ಅವರೇ ಸ್ವಚ್ಛ ಮಾಡಬೇಕು ತಾನೇ. ಹಸಿದೊಂದು ಕಡೆ, ಒಣ ಕಸ ಒಂದು ಕಡೆ ಇಲ್ಲ. ಬಂದು ಎಲ್ಲಿ ಪಾಯಿಂಟ್ ಇರುತ್ತೋ ಅಲ್ಲೆಲ್ಲ ಬಿಸಾಡ್ತಾ ಇರ್ತಾರೆ. ಅದು ಹೆಂಗೆ?
ಕೇಳಕ್ ಹೋದ್ರೆ ನಮ್ಮ ಮೇಲೆ ಜಗಳ ಮಾಡ್ತಾರೆ. ಮತ್ತೆ ಸ್ವಚ್ಛ ಕೆಲಸ ಮಾಡಿಲ್ಲ ಅಂತ ನಮ್ಮ ಮೇಲೆ ದೂರು. ನಾವು ಕೆಲಸ ಮಾಡಿದ್ರೆ ಕೂಡ ಕೆಲಸ ಮಾಡಿಲ್ಲ ಅಂತ ಹೇಳ್ತಾರೆ. ನಾವು ಎಷ್ಟು ಕೆಲಸ ಮಾಡ್ತೀವಿ, ಬೆಳಿಗ್ಗೆ ಬಂದರೆ ಮಧ್ಯಾಹ್ನ ಎರಡು ಗಂಟೆವರೆಗೂ ನಮ್ಗೆ ಪುರ್ಸತ್ತಿರಲ್ಲ ಕೆಲಸ. ಈ ರೋಡು ಆ ರೋಡು ಆ ರೋಡು ಅಂತ ಎಲ್ಲ ಮಾಡ್ತೀವಿ. ಮತ್ತೆ ಹೋಗೋರು ಬರೋರೆಲ್ಲ ಹಾಕಿ ಹಾಕಿ ಹೋಗ್ತಾರೆ, ಎಲ್ಲಿ ಸಿಕ್ಕಿದ್ರೆ ಅಲ್ಲಿ.
ನೋಡಿದ್ರಲ್ಲ.
ನಮ್ಮ ದೈನಂದಿನ ಕಾರ್ಯಚಟುವಟಿಕೆಗಳಲ್ಲಿ ಕೆಲವರು ವಾಕಿಂಗ್, ಜಾಗಿಂಗ್ ಮಾಡೋದನ್ನ ರೂಢಿಯಾಗಿ ಮಾಡಿಟ್ಕೊಂಡಿರ್ತಾರೆ. ಹೀಗೆ ಜಾಗು ವಾಕು ಮಾಡ್ಕೋತಾನೆ ವಿ ವಿ ಪುರಂನ ಕಾಲೇಜು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಗಂಡು ಹೆಣ್ಣುಗಳೆಂಬ ಭೇದವಿಲ್ಲದೆ ಹೇಗೆ ತಮ್ಮ ಏರಿಯಾದ ಸ್ವಚ್ಛತೆಯಲ್ಲಿ ಮುಳುಗಿದ್ದಾರೆ ಅನ್ನೋದನ್ನ ತೋರಿಸ್ತೀವಿ ನೋಡಿ.
ಇಂತಹ ಕಾರ್ಯ ಆರಂಭಕ್ಕೂ ಮುನ್ನ ಇವರ ಮೂಲ ಗುರಿ, ಉದ್ದೇಶಗಳನ್ನು ಈ ರ್ಯಾಲಿಯ ಮುಖ್ಯಸ್ಥರು ಹೇಳೋದು ಹೀಗೆ.
Clearly communicate our waste is our responsibility. ನಮ್ಮ ಕಸ ನಮ್ಮ ಜವಾಬ್ದಾರಿ. Let's be the change we wish to see. So ಅದನ್ನು ನಾವು ಇವಾಗ ವಿ ವಿ ಪುರಂ ಫುಡ್ ಸ್ಟ್ರೀಟಲ್ಲಿ ಅನ್ಫಾರ್ಚುನೇಟ್ಲಿ ಸಿಕ್ಕಾಪಟ್ಟೆ ಸಿಂಗಲ್ ಯೂಸ್ ಪ್ಲಾಸ್ಟಿಕ್ ಇದೆ. ಅದನ್ನು ಕ್ರಿಯೇಟ್ ಅವೇರ್ನೆಸ್ ಕ್ರಿಯೇಟ್ ಮಾಡಿಬಿಟ್ಟು ಈ ಪ್ಲಾಸ್ಟಿಕ್ ರೆಡ್ಯೂಸ್ ಮಾಡೋಕ್ಕೆ ಗ್ರೂಪ್ ಆಫ್ ವಾಲಂಟಿಯರ್ಸ್ ಎಲ್ಲ ಬಂದಿದ್ದಾರೆ. ಬೆಂಗಳೂರು ಪ್ಲಾಗರ್ಸ್ ಮತ್ತು ಸೆಂಟರ್ ಫಾರ್ ಸೋಷಿಯಲ್ ಆ್ಯಕ್ಷನ್ ಅಂತ ಕ್ರೈಸ್ಟ್ ಯೂನಿವರ್ಸಿಟಿ ಅವರು ಮತ್ತು ರೋಟರಿ ಕ್ಲಬ್ ಬಸವನಗುಡಿ ಅವರು ಎಲ್ಲರೂ ಸೇರಿ ಕ್ಲೀನಪ್ ಆ್ಯಕ್ಟಿವಿಟಿನ ಮಾಡ್ತಾ ಇದ್ವಿ on behalf of World Environment Day. Once again ಎಲ್ಲರಿಗೂ ಹ್ಯಾಪಿ ವರ್ಲ್ಡ್ ಎನ್ವೈರ್ಮೆಂಟ್ ಡೇ.
ಇಂದಿನ ಈ ಜಾಥಾದಲ್ಲಿ ಜಾಗಿಂಗ್ ಮೂಲಕ ಬೀದಿ ಬೀದಿಯ ಕಸವನ್ನು ಕ್ಲೀನ್ ಮಾಡುವುದು, ಇದಕ್ಕೆ ಸಿದ್ಧತೆಯೂ ಬೇಕಾಗುತ್ತದೆ. ಕೈಯಲ್ಲಿ ಚೀಲ, ಜೊತೆಗೆ ಹ್ಯಾಂಡ್ ಗ್ಲೌಸ್, ಮುಖಕ್ಕೆ ಮಾಸ್ಕ್ ಕಟ್ಟಿಕೊಂಡು ಹೊರಡುವ ಮುನ್ನ ಇದರದ್ದೇ ತಯಾರಿ ಮಾಡಿಕೊಂಡು ಎಲ್ಲರಲ್ಲೂ ಜಾಗೃತಿ ಮೂಡಿಸೋ ಎಕ್ಸಸೈಸ್ ಸಹ ಮಾಡಿದ್ದಾಯ್ತು.
ನಮಸ್ಕಾರ ಬೆಂಗಳೂರು. On behalf of World Environment Day, We, the responsible citizens of Bengaluru, take a pledge that from today we are going to refuse, reduce, reuse, recycle, remove all the single-use plastic. And then it's going to be a rejoice. Refuse, reduce, reuse, recycle, remove and rejoice.
ಒಂದಾಗಿ ಬನ್ನಿ, ಎಲ್ಲ ಮುಂದೆ ಎನ್ನುತ್ತಾ ಆರೋಗ್ಯಕ್ಕಾಗಿ ಓಡುತ್ತಾ ಉತ್ತಮ ಪರಿಸರಕ್ಕಾಗಿ ಕಸ ತೆಗೆಯುತ್ತಾ ಇರುವ ದೃಶ್ಯ ನಿಜಕ್ಕೂ ಎಲ್ಲರಿಗೂ ಜಾಗೃತಿ ಮೂಡಿಸುವಂತಿತ್ತು. ಮುಖ್ಯವಾಗಿ ಹೆಣ್ಣು ಮಕ್ಕಳು ಬಣ್ಣ ಬಣ್ಣದ ಬಟ್ಟೆ ತೊಟ್ಟು ಕಾಲೇಜಿನಲ್ಲಿ ಕನಸು ಕಾಣುತ್ತಾ ಕೂರೋ ಸಮಯದಲ್ಲಿ ಭವ್ಯ ಭಾರತದ ಸ್ವಚ್ಛ ಭಾರತ ಎಂಬ ಕನಸು ಕಾಣುತ್ತಾ ಇತರರಿಗೂ ಮಾದರಿಯಾಗಿರೋದನ್ನ ಎಲ್ಲರೂ ಇವರನ್ನು ನೋಡಿ ಕಲಿಯಲೇಬೇಕು. ಅಂತಹ ಹುಡುಗಿಯರ ಉದ್ದೇಶವನ್ನು ಅವರ ಬಾಯಲ್ಲೊಮ್ಮೆ ಕೇಳಿ.
My name is Shivangi. I'm from Christ University. I'm a psychology student. Uh, our, U, uh, our N G O Center for Social Action works with, uh, different, uh, N G Os outside college, and we collaborate to clean the city, which is Bangalore. Today we are collaborating with Rob-, Robin Hood Army, and, uh, we are on this day of, uh, um, World Environment Day. We are trying to clean the city of Lal Bagh and then Food Street. So we can look here, we are making a, a Food Street uh, symbol with the plastic bottle. So we are just hoping that the people get aware about this whole point. So we are just excited about this whole event.
ಇಷ್ಟೆಲ್ಲ ದುಷ್ಪರಿಣಾಮ ಇರುವ ವಸ್ತುಗಳನ್ನು ತಡೆಯುವುದಾದರೂ ಹೇಗೆ? ಇದರಿಂದ ನಮ್ಮ ಪರಿಸರ ರಕ್ಷಣೆ ಮಾಡೋದು ಹೇಗೆ ಎಂದು ಎಲ್ಲರಲ್ಲೂ ಪ್ರಶ್ನೆ ಮೂಡಬಹುದು. ಆದರೆ ಒಂದು ನೆನಪಿರಲಿ, ಪ್ರಪಂಚದಲ್ಲಿ ಪರಿಹಾರವಿಲ್ಲದ ಸಮಸ್ಯೆ ಇಲ್ಲ. ಅದು ಹೇಗೆ ಎಂದು ವೈಯಕ್ತಿಕವಾಗಿ, ಸಾಮುದಾಯಿಕವಾಗಿ, ಕಾನೂನಾತ್ಮಕವಾಗಿ. ವೈಯಕ್ತಿಕವಾಗಿ ಎಂದರೆ ಪ್ರತಿಯೊಬ್ಬರೂ ಅದರ ಜವಾಬ್ದಾರಿ ಅರಿಯಬೇಕು. ಕಸ ನಿರ್ವಹಣೆ ಸರ್ಕಾರದ ಹೊಣೆ ಎಂದು ನಾವುಗಳು ಬೇಜವಾಬ್ದಾರಿಯಿಂದ ವರ್ತಿಸಬಾರದು. ನಮ್ಮ ಮನೆ, ನಮ್ಮ ರಸ್ತೆ, ನಮ್ಮ ಏರಿಯಾ, ನಮ್ಮ ಜವಾಬ್ದಾರಿ ಎಂದು ತಿಳಿದು ಪರಿಸರ ಸ್ವಚ್ಛ ಮಾಡಬೇಕು. ಜಾಗೃತಿ ಒಬ್ಬರಿಂದ ಸಾಧ್ಯವಾಗದಾಗ ಸಾಮುದಾಯಿಕ ಯತ್ನಗಳನ್ನು ಮಾಡಬೇಕು. ಈ ರೀತಿ ಜಾಥಾಗಳು ವಾರ್ಡ್ನಲ್ಲಿ ವಾರಕ್ಕೊಂದು ನಡೆದರೂ ನಮ್ಮ ಪರಿಸರ ಸ್ವಚ್ಛವಾಗಿರುತ್ತದೆ. ಇದೇ ರೀತಿ ನಮ್ಮ ಸರ್ಕಾರಗಳೂ ಸಹ ಜವಾಬ್ದಾರಿಯಿಂದ ಕಾರ್ಯನಿರ್ವಹಿಸಿ ಕಸದ ನಿರ್ವಹಣೆಯನ್ನು ಅಚ್ಚುಕಟ್ಟಾಗಿ ನಿರ್ವಹಿಸಿದರೆ ಈ ರೀತಿಯ ಸಮಸ್ಯೆಗಳಿಂದ ನಮ್ಮ ಪರಿಸರ ಮುಕ್ತವಾಗಿ ಆ ನಮ್ಮ ಬೆಂಗಳೂರು ನಗರಿ ನಿಜವಾದ ಅರ್ಥದಲ್ಲಿ ಗಾರ್ಡನ್ ಸಿಟಿ ಎನಿಸಿಕೊಳ್ಳುತ್ತದೆ. ಇದು ಬೆಂಗಳೂರಷ್ಟೇ ಅಲ್ಲ, ದೇಶದ ಇತರ ನಗರಗಳು ಪರಿಸರ ಮಾಲಿನ್ಯದಿಂದ ಮುಕ್ತವಾಗಿ ಸ್ವಚ್ಛ ಭಾರತ ಅಭಿಯಾನಕ್ಕೆ ಸಾರ್ಥಕತೆ ತರಬೇಕಿದೆ.
ನೋಡಿದ್ರಲ್ಲ ವೀಕ್ಷಕರೇ, ಹೇಗೆ ತಮ್ಮ ತಮ್ಮ ಏರಿಯಾದಲ್ಲಿ ಸ್ವಚ್ಛತೆಯಲ್ಲಿ ತೊಡಗಿಕೊಳ್ಳೋ ಮೂಲಕ ತಮ್ಮ ಪ್ರದೇಶವನ್ನ ನಿರ್ಮಲವಾಗಿಸ್ಕೊಳ್ತಿದ್ದಾರೆ ಅಂತ. ನೀವು ಸಹ ಇಂತಹ ಸ್ವಚ್ಛತಾ ಕಾರ್ಯಗಳಲ್ಲಿ ತೊಡಗಿ ನಿಮ್ಮ ಪ್ರದೇಶವನ್ನ ಸ್ವಚ್ಛವಾಗಿರಿಸಿಕೊಳ್ಳಿ ಅಂತ ಹೇಳ್ತಾ ಮತ್ತೆ ಭೇಟಿ ಆಗ್ತೀನಿ. ನಮಸ್ಕಾರ.